Welcome to the my channel. ನಾನು ಇವತ್ತು ತರಕಾರಿ ಬೋಂಡ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡಿ. ಕ್ಯಾರೆಟ್ ಸಣ್ಣ ಸಣ್ಣಗೆ ಕೊಯ್ಕೋಬೇಕು, ಈ ಥರ ಕೊಯ್ಕೊಳ್ಳಿ. ಮತ್ತು ನೌಕಲ್ ಕೊಯ್ಕೊಳ್ಳಿ, ನೌಕಲ್ ಕೊಯ್ಕೊಳ್ಳಿ, ಸಣ್ಣ ಸಣ್ಣಗೆ ಬೀನ್ಸ್ ಕೊಯ್ಕೊಳ್ಳಿ. ಕೊಯ್ಕೊಂಡಿದ್ದಾದಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಿದ್ದಾದಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ತರಕಾರಿ ಬೇಯಿಸಿ ಇಟ್ಕೊಂಡಿದ್ದೆ. ಆಲೂಗಡ್ಡೆ ಎರಡು ಬೇಯಿಸಿ ಇಟ್ಕೊಂಡಿದ್ದೆ ನೋಡಿ. ಎಣ್ಣೆ ಹಾಕ್ಕೊಳ್ಳಿ. ಒಂದು ಬಾಣಲೆ ಇಟ್ಕೊಂಡು ಹಾಕ್ಕೊಂಡಿದ್ದಾದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡಿದ್ದಾದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ 1-2 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದಾದಮೇಲೆ ತರಕಾರಿ ಹಾಕ್ಕೊಳ್ಳಿ. ತರಕಾರಿ ಹಾಕ್ಕೊಂಡಿದ್ದಾದಮೇಲೆ 1-2 ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆಯಲ್ಲಿ. ನೋಡಿ, ಈ ಥರ ಮಾಡ್ಕೋಬೇಕು. ಮಾಡ್ಕೊಳ್ಳಿ. ನೋಡಿ, ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದಮೇಲೆ ಆಲೂಗಡ್ಡೆ ಎರಡು ಬೇಯಿಸಿ ಇಟ್ಕೊಂಡಿದ್ದೆ, ಆಲೂಗಡ್ಡೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಒಂಚೂರು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ತರಕಾರಿ, ವೆಜಿಟೇಬಲ್, ಈರುಳ್ಳಿ, ಮೆಣಸಿನ್ಕಾಯಿ, ಆಲೂಗಡ್ಡೆ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ಅರಿಶಿನ ಒಂದು ಚಿಟಿಕೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಿದ್ದಾದಮೇಲೆ ಒಂದು ಪ್ಲೇಟ್ ತಗೊಂಡು ಉಂಟೆ ಉಂಟೆ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ವೆಜಿಟೇಬಲ್ ಬೋಂಡ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ತರಕಾರಿ ಯಾರು ತಿನ್ನಲ್ವೋ ಚಿಕ್ಕ ಮಕ್ಕಳು, ಅವರಿಗೆ ಬೋಂಡ ಮಾಡಿಕೊಡಿ, ವೆಜಿಟೇಬಲ್ ಬೋಂಡ. ನೋಡಿ, ಇದು ಕಡಲೆ ಹಿಟ್ಟು ಒಂದು ಸ್ವಲ್ಪ ಹಾಕ್ಕೊಳ್ಳಿ ಒಂದು ಬೌಲ್ಗೆ. ಹಾಕ್ಕೊಂಡಿದ್ದಾದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಖಾರದ ಪುಡಿ 2 ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಕಡಿಮೆ ಹಾಕ್ಕೊಳ್ಳಿ, ಆವಾಗಲೇ ಹಾಕಿದ್ರಲ್ವ, ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ನೀರು ಹಾಕ್ಕೊಂಡು ಚೆಂದ ಕಲಸಿ. ನೋಡಿ, ಈ ಥರ ಕಲಿಸ್ಬೇಕು. ನೋಡಿಕೊಂಡು ಚೆನ್ನಾಗಿ, ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಕಲಿಸ್ಕೊಳ್ಳಿ. ನೋಡಿ, ಈ ಥರ ಕಲಿಸ್ಕೋಬೇಕು ನೀಟಾಗಿ, ಗಂಟಿಲ್ದಂಗೆ. ಈ ಥರ ಕಲಸಿದ್ದಾದಮೇಲೆ ನೋಡಿ ಎಷ್ಟು ಚೆಂದ ಕಲಸಿದ್ದೀನಿ. ಆವಾಗಲೇ ಉಂಡೆ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ವೆಜಿಟೇಬಲ್, ಅದನ್ನು ಅದರಲ್ಲಿ ಅದ್ದಿ ಎಣ್ಣೆಯಲ್ಲಿ ಬಿಡಬೇಕು.
ನೋಡಿ ಎಷ್ಟು ಚೆಂದ ಬಂದಿದೆ ವೆಜಿಟೇಬಲ್ ಬೋಂಡ. ತುಂಬಾ ಖುಷಿಯಾಯಿತು ಮಕ್ಕಳಿಗೆ, ತುಂಬಾ ಚೆಂದ ತಿಂದರು. ನೀವು ಒಂದ್ಸರಿ ಮಾಡಿ ಹೇಗಿದೆ ಟೇಸ್ಟ್ ಅಂತ ಹೇಳಿ. ನನಗೂ ತುಂಬಾ ಚೆನ್ನಾಗಿತ್ತು ವೆಜಿಟೇಬಲ್ ಬೋಂಡ. ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೋಂಡ ನೋಡಿ, ವೆಜಿಟೇಬಲ್ ಬೋಂಡ ಎಷ್ಟು ಚೆಂದ ಬಂದಿದೆ. ಯಾರಿಗೆಲ್ಲ ವೆಜಿಟೇಬಲ್ ಬೋಂಡ ಬೇಕೋ ಬಂದು ತಿಂದ್ಕೊಂಡೋಗಿ. ನೋಡಿ, ತೋರಿಸ್ತೀನಿ ಬೋಂಡ ವೆಜಿಟೇಬಲ್ ತುಂಬಾ ಚೆಂದ ಬಂದಿತ್ತು, ತುಂಬಾ ಖುಷಿಯಾಯಿತು. ಚೆಂದ ತಿಂದ್ರಿ ಬೋಂಡ ನಾವು. ನೋಡಿ, ಯಾರಿಗೆಲ್ಲ ಮುದ್ದೆ ಗೊಜ್ಜು ಕೈಗೊಜ್ಜು ಇಸ್ಕಿದ್ದೆ, ಆದರೆ ಬೋಂಡ ನಂಚ್ಕೊಳ್ಳೋಕೆ ಇಕ್ಕೊಂಡು ಚೆನ್ನಾಗಿ ತಿಂದ್ರಿ. ನಿಮಗೆಲ್ಲ ಈ ಊಟ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬಂದು ತಿನ್ಕೊಂಡೋಗಿ. ಬಾಯ್.